ಏನಮ್ಮ, ಇನ್ನು ಸ್ವಲ್ಪ ಹಾಕಬೇಕಾ? ಏನು ಹಾಕಬೇಕು? ಹಾಂ, ಚಪಾತಿನಾ? ಎಷ್ಟು ಬೇಕಿನ್ನು? ಟೂ ಬೇಕಾ? ಹ್ಞೂ, ಸರಿಮ್ಮ, ತಗೊಂಡು ಬರಲಾ? ತಗೊಂಬರ್ಲಾ?
ಅಲ್ಲೇ ಗೇಟ್ ಐತಿ, ಅಲ್ಲಿ ಒಂದು ಸ್ವಲ್ಪ ಘಾಟ್ ಐತಿ. ಇಲ್ಲಿ ಘಾಟಿಂದ ಅಲ್ಲಿ ಘಾಟ್ ಐತಿ. ಏನು ಗೇಟಲ್ಲ, ಅಲ್ಲಿ ಜಾಸ್ತಿ ಐತಿ ಘಾಟ್. ರಾತ್ರಿ ಬಂದು 2 ಗಂಟೆಗೆ ಅಲ್ಲಿ ಕುಂತಿದ್ದೆ.
ಏನು ಮಾಡ್ತಾ? ನೋ ನೋ ನೋ, ತಿನ್ಸ್ಬಾರ್ದು, ಅದು ಕೊಡಬಾರ್ದು ಅವನಿಗೆ. ನೋ, ಏಟ್ ಕೊಡ್ತೀನಿ ಚಿನಿಮ್ಮ, ಹಾಗೆಲ್ಲ ಮಾಡಬಾರ್ದು ಮೆಸ್ಸಿಗೆ. ಏನು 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 ತಿತ್ಕೊಂತ ಇದೀಯಾ? ಶೂ, ಅದೆಲ್ಲ ಬೇಡಮ್ಮ. ಬ್ಯಾಟ್ ಎತ್ಕೋ, ಬ್ಯಾಟ್ ಎತ್ಕೋ.
ಬ್ಯಾಟ್ ಎತ್ಕೊಂಡು ಹೋಗ ಆಡ.
Hello, hi friends, welcome back to my YouTube channel. So ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಒಂಚೂರು ಎಲ್ಲ ಕೆಲಸ ಮುಗಿಸಿ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ ಬಂದು ಇವತ್ತು, <coughs> ಸಾರಿ, ಇಲ್ಲಿ ನೋಡಿ, ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಚಪಾತಿಗೆ ಕ್ಯಾಪ್ಸಿಕಮ್ ಮತ್ತು ಆಲೂ ಹಾಕಿ ಫ್ರೈ ಮಾಡಿದ್ದೀನಿ, ಕರಿ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೀನಿ. ಅದು ಅಂದರೆ ಮಸಾಲೆ ಸೆಮಿ ಫ್ರೈ ಥರ ಮಾಡಿದ್ದೀನಿ, ಬಟ್ ಇದೊಂದು ಚೂರು ಗ್ರೇವಿ ಥರ ಮಾಡ್ತಾಯಿದ್ದೀನಿ ಮಸಾಲೆ ಎಲ್ಲ ಹಾಕಿಬಿಟ್ಟು. ಸೊ ಗೊತ್ತಿಲ್ಲ ಟೇಸ್ಟ್ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಮತ್ತು ಇವತ್ತು ಡೇ ಹೇಗಿರುತ್ತೆ, ಮತ್ತು ನಮ್ಮ ಚಿನಿಮಾ ನೋಡಿ ಮೇಯ್ನಾಗಿ ಅವಳು ಏನು ಮಾಡ್ತಿದ್ದಾಳೆ, ಅವಳ ಕೆಲಸ. ನಾನು ಚಪಾತಿ ಮಾಡ್ತಿದ್ದೆ ಅಲ್ವಾ, ಚಪಾತಿ ಹಸಿಟ್ಟು ತಗೊಂಡು ಕೊಡುಮಮ್ಮ ನನಗೆ ಬೇಕು ಅಂತ ಅಂದ್ಬಿಟ್ಟು ತಗೊಂಡಿದ್ದಾಳೆ. ನೋಡಿ ಏನು ಮಾಡ್ತಿದ್ದಾಳೆ. ಏನು ಮಾಡ್ತಾ? ನೋ ನೋ ನೋ, ತಿನ್ಸ್ಬಾರ್ದು, ಅದು ಕೊಡಬಾರ್ದು ಅವನಿಗೆ. ನೋ, ಏಟ್ ಕೊಡ್ತೀನಿ ಚಿನಿಮಾ, ಹಾಗೆಲ್ಲ ಮಾಡಬಾರ್ದು ಮೆಸ್ಸಿಗೆ. ಸಾರಿ ಕೇಳು, ಸಾರಿ ಕೇಳು. No no no. ಹೇಗೆ ಮಾಡ್ತಾಳೆ ನೋಡಿ ಚಿನಿಮಾ, ಹಾಗೆಲ್ಲ ಮಾಡಬಾರ್ದು. ಹ್ಯಾಂಡ್ ವಾಶ್ ಮಾಡೋಗು, ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬಾ ಹೋಗು. ಮೆಸ್ಸಿ, ಏಯ್ ಇಲ್ಲಿ ನೋಡಿ, ಇಲ್ಲಿ ಏನು ಮಾಡ್ತಾ ಇದೀಯ ನೀನು ಪಾಪು ಹತ್ರ? ಹಾಂ, ಏಟ್ ಬೇಕಾ ನಿನಗೆ? ಏನು ಮಾ ತಿಂತಾ ಇದೆಯಾ? ತಿಂತಿದ್ಯಾ ಚಪಾತಿ? ಹ್ಞೂ, ಏನು ಬೇಕು? ಏನು ಏನು ಹಾಕಬೇಕು? ಇನ್ನು ಸ್ವಲ್ಪ ಹಾಲು ಹಾಕ್ಬೇಕಾ? ಖಾಲಿನ ಹಾಲು? ಎಷ್ಟೊಂದು ಹಾಕಿದ್ದೆ ಆವಾಗಲೇ. ಹಾಲು ಖಾಲಿನಾ? ಹಾಲು ಎಲ್ಲ ತಿನ್ಬಿಟ್ಟ ನೀನು? ಹ್ಞೂ ಸರಿ, ಹಾಕ್ಲ ಇನ್ನು ಸ್ವಲ್ಪ. ಅವು ಕೂತಿರೋ ಸ್ಟೈಲ್ ನೋಡಿ ನಮ್ಮ ಚಿನಿಮಾ.
ಚೆನ್ನಾಗಿದೆಯಮ್ಮ? ನೋಡಿ, ನಮ್ಮ ಚಿನ್ನಿಮ್ಮನೆ ಒಂದು ಚಪಾತಿ ತಿಂದಿದ್ದಾಳೆ. ಗುಡ್ ಗರ್ಲ್ ಬಂಗಾರಿ ನೀನು. ನೋಡಿ, ನಮ್ಮ ಚಿನ್ನಿಮ್ಮ ತಿಂತಿದ್ದಾಳೆ. ಯೂಶ್ವಲ್ ಆಗಿ ಮಕ್ಕಳು ದೊಡ್ಡವರಾದ್ಮೇಲೆ ಅವರಾಗ ಅವರೇ ಅವ್ರ ಕೆಲಸಗಳನ್ನೆಲ್ಲ ಅವರೇ ಮಾಡ್ಕೊಳ್ತಾರೆ. ಮತ್ತು ಆವಾಗ ನಮ್ಮ ಅವಶ್ಯಕತೆ ಅಷ್ಟಾಗಿರೋದಿಲ್ಲ. ಬಟ್ ಚಿಕ್ಕವರಾಗಿದ್ದಾಗ ನಾವೆಲ್ಲ ಮಾಡಬೇಕು. ಬಟ್ ಈ ಏಜಲ್ಲಿ ಅವ್ರಿಗೆ ಕಲಿಸೋದಿರುತ್ತೆ ಅಲ್ಲ, ತುಂಬ ಇಂಪಾರ್ಟೆಂಟು. ಸೊ ಅವಳಿಗಿನ್ನೂ ಈಗ 2 ಇಯರ್ಸು ಆಲ್ಮೋಸ್ಟ್ ಎಲ್ಲ ಅವಳೇ, ಅಂದರೆ ತಿನ್ನೋದು ಮತ್ತು ಏನಾದರೂ ಅವಳ ಕೆಲಸ ಏನಾದರೂ ಬೇಕಂದರೆ ಅವಳೇ ಬಟ್ಟೆ ಎತ್ಕೊ, ಸ್ನಾನ ಆದಮೇಲೆ ಅವಳೇ ಡ್ರೆಸ್ ತಗೊಳ್ತಾಳೆ. ಈಗ ಸ್ನಾನ ಮಾಡಿಸ್ಬೇಕಿದ್ರೆ ಅವಳೇ ತಗೊಂಡು ಜಗ್ಗಲ್ಲೆಲ್ಲ ನೀರು ಹಾಕ್ಕೊಳ್ತಾಳೆ. ಸೊ ಈ ಥರ ಸಣ್ಣ ಸಣ್ಣದಿರುತ್ತೆ ಅಲ್ವಾ, ಸ್ಮಾಲ್ ಥಿಂಗ್ಸ್ ಎಲ್ಲ, ಅದನ್ನೆಲ್ಲ ಕಲಿಸೋದು ತುಂಬ ಮುಖ್ಯ ಅದು ಮಕ್ಕಳಿಗೆ. ಸೊ ಅವರು ಬೆಳೆಯೋದಕ್ಕೆ ಮೈಂಡೂ. ಏನಮ್ಮ, ಇನ್ನು ಸ್ವಲ್ಪ ಹಾಕಬೇಕಾ? ಏನು ಹಾಕಬೇಕು? ಹಾಂ, ಚಪಾತಿನಾ? ಎಷ್ಟು ಬೇಕಿನ್ನು? 2 ಬೇಕಾ? ಹ್ಞೂ, ಸರಿಮ್ಮ, ತಗೊಂಡು ಬರಲಾ? ತಗೊಂಬರ್ಲಾ? ಹ್ಞೂ, ಬಂದು ಕಂಟಿನ್ಯೂ ಮಾಡ್ತೀನಿ. ಸೊ ಅವಳಿಗೆ ಹಾಕಿದೆ ಚಪಾತಿ, ಈಗ ತಿಂತಿದ್ದಾಳೆ. ಸೊ ಅದೇ ಡೈಲಿ ಅಂದರೆ ಎವ್ರಿ ಡೇ ಅವ್ರಿಗೆ ಒಂದೊಂದು ಸಣ್ಣ ಸಣ್ಣ ಏನು ಅವ್ರು ಕಲಿಯೋದು ಬೇಸಿಕ್ ಥಿಂಗ್ಸ್ ಏನಿರುತ್ತೆ ಅದನ್ನು ಕಲಿಸ್ತಾ ಹೋದರೆ ಅವರು ಬೇಗನೆ ಮೈಂಡ್ ಡೆವಲಪ್ ಆಗುತ್ತೆ. ಮತ್ತು ಬಾಡಿನೂ ಅಂದರೆ ಫಿಸಿಕಲಿ ಅವ್ರು ಇಂಪ್ರೂವ್ ಆಗ್ತಾರೆ. ಸೊ ಆ ಥರ ಇರುತ್ತೆ. ಸೊ ನಾನು ಈಗ ನೋಡಿದ್ದೀನಿ ತುಂಬ ಜನ ಅಂದರೆ ಸೊ ಸ್ಕೂಲ್ಗೆ ಹೋಗ್ತಿರ್ತಾರಲ್ಲ, ಅಂದರೆ ಆ ಏಜು 6 ಇಯರ್ಸು, 7 ಇಯರ್ಸು, 5 ಇಯರ್ಸು ಆ ಥರ ಮಕ್ಕಳು ನಾನು ನೋಡಿದ್ದೀನಿ, ಮನೆ ಹತ್ರನೇ ಇದ್ದಾರೆ. ಸೊ ಅವ್ರಿಗಿನ್ನೂ ತಿನ್ನೋದಕ್ಕೆ ಬರೋದಿಲ್ಲ ಅಂತೆ. ಅಂದರೆ ಈ ಸ್ನ್ಯಾಕ್ಸ್ ಏನಿರುತ್ತೆ, ಈ ಚಿಪ್ಸ್ಗಳು, ಐಸ್ ಕ್ರೀಮು ಆ ಥರ ಎಲ್ಲ ತಿಂತಾರೆ ಅವರು. ಬಟ್ ಊಟ ಎಲ್ಲ ಅವ್ರು ಮಾಡೋದಿಲ್ಲ ಅಂತೆ, ಅವ್ರ ಅಮ್ಮಂದಿರು ತಿನ್ನಿಸ್ಬೇಕಂತೆ ಹೇಳ್ತಿರ್ತಾರೆ. ಅವ್ನು ತಿನ್ನೋದೇ ಇಲ್ಲ, ತಿನ್ನಿಸ್ಬೇಕು ಅಂತಂದ್ಬಿಟ್ಟೆಲ್ಲ ನನಗೆ ಯೂಶ್ವಲಿ ಗೊತ್ತಿರೋರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾರಲ್ಲ, ಸೊ ಆಗ ನಾನು ತಿಳ್ಕೊಂಡಿರೋದು. ಬಟ್ ಇವಳು ನಾವು ತಿನ್ಬೇಕಾದ್ರೆಲ್ಲ ಕೊಡುಮಮ್ಮ ನಾನೇ ತಿಂತೀನಿ ಅಂತ ಹೇಳ್ತಾಳೆ. ಬಟ್ ಈ ಅನ್ನ ಸಾಂಬಾರೆಲ್ಲ ಕೈಯಲ್ಲಿ ಕಲಸಿ ತಿನ್ನೋದೇನಿರುತ್ತೆ ಅದನ್ನು ನಾನು ತಿನ್ನಿಸ್ತೀನಿ. ಆದರೆ ಇನ್ನು ಈ ಪುಳಿಯೋಗರೆ ಮತ್ತು ಬೇರೆ ಎಲ್ಲ ಸ್ಪೂನಲ್ಲಿ ತಿನ್ನೋದೇನಿರುತ್ತೆ ಅದು ಅವಳೇ ತಿಂತಾಳೆ ಬೌಲ್ಗೆ ಹಾಕ್ಕೊಟ್ರೆ. ಮತ್ತು ಈ ಥರ ಚಪಾತಿ, ಇಡ್ಲಿ ಅದೂ ಅಷ್ಟೇ, ಅವಳು ಸಣ್ಣ ಸಣ್ಣ ಪೀಸ್ ಮಾಡಿ, ಇವಾಗ ಚಪಾತಿ ಅಷ್ಟೇ ಸಣ್ಣ ಸಣ್ಣ ಪೀಸ್ ಮಾಡಿ, ಮಾ ಹಾಗೆಲ್ಲ ಮಾಡಬಾರ್ದು ಮಾ, ನೋಡಿ ಈ ಥರನೂ ಮಾಡ್ತಾಳೆ, ಈ ಥರ ಕಿತಾಪತಿ ಎಲ್ಲ ಮಾಡ್ತಾಳೆ. ಅದೇ ಈ ಥರ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟೆ ಅವಳು ನಾನು ತಿಂತೀನಿ ಅಮ್ಮ ಅಂತಾಳೆ. ಬಟ್ ಓಕೆ, ಅವ್ರು ತಿನ್ನೋದು ಕಲಿತಾರಲ್ವಾ, ಸೊ ಹೇಗಾದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಥರ ಅವಳು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಮಾತಾಡ್ತಾಳೆ ಇವಾಗ. ತುಂಬ ಎಲ್ಲ ನೆನಪಿರುತ್ತೆ ಅವಳಿಗೆ, ಆಲ್ಮೋಸ್ಟ್ ಎಲ್ಲ ನೆನ್ಪಿಟ್ಕೊಳ್ತಾಳೆ. ಮೊದಲಾಗಿದ್ದರೆ ಮಾತಾಡ್ತಿದ್ಲು, ಆಟ ಆಡ್ತಿದ್ಲು, ಏನಾದರೂ ಹೇಳಿದ್ರೆ ತಿಳ್ಕೊಳ್ತಿದ್ಲು. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ ತಕ್ಷಣ ಮರ್ತು ಬಿಡ್ತಾಯಿದ್ಲು. ಅಮ್ಮ ಆವಾಗಲೇ ಏನು ಹೇಳಿದ್ದು, ಏನು ಹೇಳು ಅಂತ ಕೇಳಿದ್ರೆ ಆ ಆ ಅಂತಿದ್ಲು. ಬಟ್ ಇವಾಗ ನೆನ್ಪಿಟ್ಕೊಳ್ತಾಳೆ ಎಲ್ಲನೂ. ನಿದ್ದೆ ಮಾಡಿದ್ದು, ನೈಟ್ ಆಗಿರೋದನ್ನು ಬೆಳಗ್ಗೆ ಎದ್ದು ಕೇಳಿದಾಗ್ಲೂ ಹೇಳ್ತಾಳೆ. ಸೊ ಆ ಥರ ಇದೆ. ಸ್ಕೂಲ್ಗೆ ಹೋದಾಗ ನೋಡಬೇಕು. ಇನ್ನು ಸ್ಕೂಲ್ಗೆ ಹೋದ್ಮೇಲೆ ಅವಳಿಗೆ ಫುಡ್ಸ್ ಎಲ್ಲ ಇನ್ನೂ ಚೇಂಜ್ ಮಾಡಬೇಕು. ಮತ್ತು ಅವಳ ರೊಟೀನೇ ಚೇಂಜ್ ಆಗಿಬಿಡುತ್ತೆ ಕಂಪ್ಲೀಟಾಗಿ. ಈಗ ಅವಳು ಎದ್ದೊಳೋದು 8:30 9ಗೆ ಎದ್ದೊಳ್ತಾಳೆ. ಮತ್ತು 9:30 10ಗೆಲ್ಲ ಟಿಫನ್ ಮಾಡಿಬಿಟ್ಟು, ಆಮೇಲೆ ಮತ್ತೆ ಮಧ್ಯಾಹ್ನ ಒಂದು 12:30 1ಗೆ ಮಲ್ಕೊಂಡು ಮತ್ತೆ 2, 2:30ಗೆ ಎದ್ದೊಳ್ತಾಳೆ. ಆಗ ಮತ್ತೆ ಊಟ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ಹಾಗೆ ಈವ್ನಿಂಗ್ ಆಗಿಬಿಡುತ್ತೆ. ಮತ್ತು ನೈಟು ಊಟ ಮಾಡಿಸಿ ಮಲಗಿಸೋದು. ಬಟ್ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅವಳಿಗೆ ರೊಟೀನ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಡುತ್ತೆ, ಟೈಮಿಂಗ್ಸ್ ಎಲ್ಲ. ನೋಡಬೇಕು, ನಾವು ಪ್ಲೇ ಹೋಮ್ಗೆ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀವಿ ಚಿನಿಮಾನ. ಅಂದರೆ ಆಲ್ಮೋಸ್ಟ್ ಡಿಸೈಡ್ ಮಾಡಿಬಿಟ್ಟಿದ್ದೀವಿ. ಸೊ ಅದೆಲ್ಲ ಇನ್ನು ನಾನು ನೆಕ್ಸ್ಟ್ ವ್ಲಾಗು ಮತ್ತು ಅದು ಕಂಪ್ಲೀಟ್ ವ್ಲಾಗಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಈಗ ಜಸ್ಟ್ ಏನು ಮಾತಾಡ್ತಾ ಹಾಗೆ ಹೇಳಿಬಿಟ್ಟೆ ಅಷ್ಟೇ. ನಾನು ಅದನ್ನು ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಅದು ಯಾವ ಸ್ಕೂಲು ಮತ್ತು ನಾನು ಎಲ್ಲಿ ಅಂದರೆ ಪ್ಲೇ ಹೋಮ್ಗೆ, ಡೇ ಕೇರ್ಗೆ ಜಾಯಿನ್ ಮಾಡ್ತಿದ್ದೀನಿ ಚಿನಿಮಾನ, ಮತ್ತು ಅದು ಅಡ್ಮಿಷನ್ ಫೀಸು, ಟೈಮಿಂಗ್ಸು, ಆಮೇಲೆ ಬಾಕ್ಸ್ಗೆಲ್ಲ ಸ್ನ್ಯಾಕ್ಸ್ ಎಲ್ಲ ಏನು ತಗೊಂಡು ಹೋಗ್ತಾಳೆ ಚಿನಿಮಾ. ಸೊ ಅದೆಲ್ಲ ನಾನು ಕಂಪ್ಲೀಟಾಗಿ ನಾನು ಅದು ವ್ಲಾಗ್ ಹಾಕ್ತೀನಿ. ಸೊ ಬನ್ನಿ, ನಾನು ಇನ್ನು ಇವಾಗ ಚಿನಿಮಾ ಆಲ್ಮೋಸ್ಟ್ ತಿಂದವಳು. ತಿಂದಮೇಲೆ ಮತ್ತು ಇನ್ನು ನಾನು ಸ್ವಲ್ಪ ಬೇರೆ ಎಲ್ಲ ಕೆಲಸ ಇದೆ, ಅದೆಲ್ಲ ಮುಗಿಸಿ ಆಮೇಲೆ ಮತ್ತೆ ಹಾಗೆ ಕಂಟಿನ್ಯೂ ಮಾಡೋಣ ಬನ್ನಿ. ಯಾಕೆ ಅಳ್ತಾ ಇರೋದು? ಯಾಕೆ ಅಳ್ತಾ ಇರೋದು ಇವಾಗ? ಹಾಂ?
ಬೇಕು.
ಹಾಂ?
ಜಾತ ಬೇಕು.
ಜಿ ಆಟ ಬೇಕಾ? ಏನಕ್ಕೆ?
ಆಟ.
ಏನು ಮಾಡಿದೆ ಅಲ್ಲಿ ಹೋಗ್ಬಿಟ್ಟು?
ಆಟ.
ಏನು ಆಟ ಆಡಿದೆ?
ಜಿಯ.
ಏನು ಮಾಡಿದೆ ಜಿಯಾದಲ್ಲಿ?
ಪ್ಯಾಂಟ್.
ಪ್ಯಾಂಟ್ ಮೇಲೆ ಏನು ಮಾಡ್ಕೊಂಡಿದ್ಯಾ ಪ್ಯಾಂಟು? ಹಾಂ, ಏನದು ಬಟ್ಟೆ ಎಲ್ಲ ನೆನೆಸ್ಕೊಂಡು? ಹಾಂ, ಬಟ್ಟೆ ಎಲ್ಲ ಯಾಕೆ ನೆನೆಸ್ಕೊಂಡಿರೋದು? ಕೋಲ್ಡ್ ಆಗಲ್ಲ? ಏನಂತ ಕೇಳ್ತಿರೋದು ಮಮ್ಮ? ಏನು ಕೇಳ್ತಿರೋದು? ಅಳು ನಿಲ್ಲಿಸು. ಯಾಕೆ, ಏನು, ಯಾಕಿವಾಗ? ಹಾಂ, ನೀರೆಲ್ಲ ಯಾಕೆ ಬಟ್ಟೆ ಮೇಲೆ ಹಾಕ್ಕೊಂಡಿರೋದು ನೀನು ಇವಾಗ? ನಾನೇನು ಹೇಳ್ದೆ?
ಪೆಟ್.
ಹಾಂ.
ಪೆಟ್.
ಹಾಂ.
ಅಕ್ಕ ಎಲ್ಲಿ?
ಹ್ಞೂ, ಪ್ಯಾಂಟು.
ಪ್ಯಾಂಟ್.
ಹ್ಞೂ.
ಜಾಕೆಟ್.
ಜಿ ಹಾಕ್ಕೊಂಡೆ ಪ್ಯಾಂಟ್ ಮೇಲೆ? ಯಾಕೆ ಹಾಕ್ಕೊಂಡೆ? ಯಾಕೆ ಹಾಕ್ಕೊಂಡೆ? ನಿನ್ನೆ ಕೇಳ್ತಿರೋದು ನೋಡಿಲ್ಲಿ ದ್ವಿತಿ.
ಯಾಕೆ ಹಾಕ್ಕೊಂಡೆ? ಹ್ಞೂ.
ತೋಸು.
ಏನು ತೋರಿಸ್ಬೇಕು ನಿಂಗೆ? ಯಾಕೆ ಹಾಕ್ಕೊಂಡೆ ಜಿಯಾ ಅಂತ ನಾನು ಕೇಳ್ತಿರೋದು. ನಾನು ಇಲ್ಲಿ ಒಳಗಡೆ ಕಿಚನಲ್ಲಿ ಏನೋ ಮಾಡ್ತಿದ್ರೆ ಹೊರಗಡೆ ಹೋಗಿ ನೀರಲ್ಲೆಲ್ಲ ಆಟ ಆಡಿಕೊಂಡು ಬಟ್ಟೆ ಎಲ್ಲ ನೆನೆಸ್ಕೊಂಡು ಬಂದಿದ್ದಾಳೆ. ಕೇಳಿದ್ರೆ ನಾನು ಇನ್ನೂ ಜಿಯಾದಲ್ಲಿ ಆಟ ಆಡ್ತೀನಿ, ನನಗೆ ಇಷ್ಟ ಅಂತ ಹೇಳ್ತಿದ್ದಾಳೆ. ನೋಡಿ, ಎಷ್ಟು ಬಟ್ಟೆ ಎಲ್ಲ ನೆನೆಸ್ಕೊಂಡಿದ್ದಾಳೆ. ಏನು ಹಂಗೆ ನೋಡ್ತೀಯಾ? ಈ ಥರದಕ್ಕೆಲ್ಲ ಕಮ್ಮಿನೇ ಇಲ್ಲ ಇವಳು. ಮಾಡೋದು ಮಾಡಿಬಿಡ್ತಾಳೆ. ಏನಾದರೂ ಬೈದರೆ ಗದರಿದ್ರೆ ನೈಸ್ ಮಾಡೋದಕ್ಕೆ ಬರ್ತಾಳೆ. ಮಮ್ಮ ಎತ್ಕೋ ಅಂತ ಅಂದ್ಬಿಟ್ಟು ಮುತ್ಕೊಡೋದು, ಹಗ್ ಮಾಡೋದು ಇದೆಲ್ಲ ಮಾಡ್ತಾಳೆ. ಚೆನ್ನಾಗಿ ಗೊತ್ತಿದೆಲ್ಲ.
ನಮ್ಮ ಮನೆ ಮೇಲೆ ಹುಡುಗರು ಆಟಾಡ್ತಿದ್ರೆ ಬ್ಯಾಟು ಬಾಲ್ ತಗೊಂಡು ಅವಳು ನಾನು ಆಟಾಡ್ತೀನಿ ಅಂತ ಅಂದ್ಬಿಟ್ಟು ಅವಳಾಗ ಅವಳೇ ಗೇಟ್ ಓಪನ್ ಮಾಡಿಕೊಂಡು ಹೋಗಿದ್ದಾಳೆ. ಅವ್ರು ಆಟಾಡ್ತಿದ್ರೆ ಅವ್ರ ಹತ್ರದಿಂದ ಬ್ಯಾಟು ಬಾಲ್ ಎರಡೂ ತಗೊಂಡು ಅವಳು ನನಗೂ ಬಾಲ್ ಹಾಕು, ನಾನು ಹೊಡಿತೀನಿ ಅಂತ ಅಂದ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಅದು ಬ್ಯಾಟ್ ಅವಳಿಗಿಂತ ವೆಯ್ಟ್ ಇದೆ ಮತ್ತು ಅವಳಿಗಿಂತ ಹೈಟ್ ಇದೆ ಅದು. ಅದನ್ನು ತಗೊಂಡು ಹೊಡಿಯೋದಕ್ಕೆ ಹೋಗ್ತಾಳೆ.
ಇಲ್ಲೇ ಗೇಟ್ ಐತಿ, ಅಲ್ಲಿ ಒಂದು ಸ್ವಲ್ಪ ಘಾಟ್ ಐತಿ. ಇಲ್ಲಿ ಘಾಟಿಂದ ಅಲ್ಲಿ ಘಾಟ್ ಐತಿ. ಇದು ಗೇಟ್ ಅಲ್ಲ, ಅದು ಜಾಸ್ತಿ ಐತಿ ಘಾಟ್. ರಾತ್ರಿ ಬಂದು 2 ಗಂಟೆಗೆ ಮಾರಿ ಕುಂತಿದ್ದ.
ಮತ್ತು ನನಗೆ ಹೇಮಂತ್ಗೆ ಶಟಲ್ ಕಾಕ್ ಆಡಬೇಕು ಅಂತ ಅನ್ನಿಸ್ತಿತ್ತು. ಸರಿ ಹೋಗಿ ತಗೊಂಡು ಬರೋಣ ಅಂದ್ಬಿಟ್ಟು ಈವ್ನಿಂಗು ನಾನು ಹೇಮಂತ್ ಚಿನ್ನಿಮ ಹೋದ್ರಿ. ಸೊ ಹೋಗಿ ತಗೊಂಡು ಮನೆಗೆ ಬಂದ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.
ಏನು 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 ಎತ್ಕೊತಾ ಇದೀಯಾ? ಶೂ ಅದೆಲ್ಲ ಬೇಡಮ್ಮ. ಬ್ಯಾಗ್ ಎತ್, ಬ್ಯಾಟ್ ಎತ್ಕೋ, ಬ್ಯಾಟ್ ಎತ್ಕೋ.
ಬ್ಯಾಟ್ ಎತ್ಕೊಂಡು ಹೋಗಿ ಆಡೋಣ. ಮನೆ ಹತ್ರ ಅಣ್ಣ ಬರ್ತೈತಂತ ಕಾಯ್ತೈತಲ್ಲಿ. ಇಲ್ಲ, ಅಣ್ಣ ಮನೆಗೆ ಬಿಡ್ತಾನಂತೆ ಕತ್ಲಾದ್ರೆ. ಬಾ, ಎತ್ಕೊಂಡ್ಲ ನಿನ್ನ?
ರೀತಿ ಅವಳು ಹೋಗ್ತಾ ಇರೋದು ನೋಡಿ.